ಸ್ನೇಹಿತರೆ, ಕೊನೆಗೂ ನಿಮ್ಮ ಎರಡೂವರೆ ವರ್ಷದ ಕೂಸು ಅಕ್ಷರ ಮೀಡಿಯಾವನ್ನ ಬಂದ್ ಮಾಡಿಸಿದ್ದಾರೆ. ನಿನ್ನೆ ದಿವಸ ವಿಚಾರವನ್ನ ತಿಳಿದಾಗ ಬಹಳ ನೋವಾಗುತ್ತೆ ಮನಸ್ಸಿಗೆ. ಸಾವಿರದ ನಾನೂರ ಎಂಬತ್ತೊಂಬತ್ತು ವಿಡಿಯೋಗಳನ್ನ ಎರಡೂವರೆ ವರ್ಷಗಳಿಂದ ಅಪ್ಲೋಡ್ ಮಾಡ್ತಾ ಇದ್ದೀನಿ, ನಿಮ್ಮ ಜೊತೆ ಮಾತನಾಡ್ತಾ ಇದ್ದೀನಿ. ಆ ಅಷ್ಟು ವಿಡಿಯೋಗಳಲ್ಲಿ ಸಾಮಾಜಿಕ ಕಳಕಳಿಯ ಬಗ್ಗೆ ಮಾತನಾಡಿದ್ದೇನೆ, ಭ್ರಷ್ಟಾಚಾರದ ವಿರುದ್ಧ ಮಾತನಾಡಿದ್ದೇನೆ, ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯದ ಬಗ್ಗೆ ಮಾತನಾಡಿದ್ದೇನೆ, ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸಿ ಅಂತ ಕೇಳಿದ್ದೇನೆ, ದಾರಿ ತಪ್ಪುತ್ತಿರುವಂತಹ ವ್ಯವಸ್ಥೆ ಸರಿದಾರಿಗೆ ಬನ್ನಿ ಅಂತ ಕೇಳಿದ್ದೇನೆ, ಈ ಭ್ರಷ್ಟ ರಾಜಕಾರಣಿಗಳ ತಪ್ಪು ಹೆಜ್ಜೆಗಳ ಬಗ್ಗೆ ಹೇಳಿದ್ದೇನೆ. ಇಷ್ಟೆಲ್ಲವೂ ಸಹ ಸಾವಿರದ ನಾನೂರ ಎಂಬತ್ತೊಂಬತ್ತು ವಿಡಿಯೋಗಳಲ್ಲಿದೆ. ಒಂದು ವಿಡಿಯೋ ಮಾಡಬೇಕಾದ್ರೆ, ಒಂದು ವಿಡಿಯೋ ಕಂಟೆಂಟ್ ಮಾತಾಡಬೇಕಾದ್ರೆ, ಅದು ಎಡಿಟಿಂಗ್ ಮಾಡಿ ಅದು ಅಪ್ಲೋಡ್ ಮಾಡಬೇಕಾದ್ರೆ ಎಷ್ಟು ಸಮಯ ಹಿಡಿಯುತ್ತೆ. ಸತತವಾಗಿ ಏನು ವ್ಯವಸ್ಥೆಯನ್ನು ಸರಿ ಮಾಡಬೇಕು, ಜನರಿಗೆ ಜಾಗೃತಿ ಮೂಡಲಿ. ಈ ದೇಶದಲ್ಲಿ ನಾನು ಹುಟ್ಟಿದ್ದೀನಿ, ಈ ದೇಶದ ಪ್ರಜೆಯಾಗಿ ನನ್ನ ಕೈಯಲ್ಲಾದಂತಹ ಸೇವೆಯನ್ನು, ನನಗೆ ಗೊತ್ತಿರುವಂತಹ ವಿಚಾರಗಳ ಬಗ್ಗೆ ವಿಶ್ಲೇಷಣೆ ಮಾಡಿ ಆಗ್ತಾ ಇದ್ದೀನಿ. ನಾನು ಯಾವುದೋ ವ್ಯೂಸ್ಗೋಸ್ಕರವಾಗಿ ಮತ್ಯಾವುದೋ ರಂಜಿಸುವಂಥದ್ದು, ಮತ್ತೇನೋ ಒಂದು ಕ್ರಿಯೇಟ್ ಮಾಡುವಂಥದ್ದು ನಮ್ಮ ಅಕ್ಷರ ಮೀಡಿಯಾದಲ್ಲಿ ಯಾವತ್ತೂ ಮಾಡಿಲ್ಲ. ಸತ್ಯವನ್ನ ಕೇಳಿದ್ದೀನಿ. ಹಾ, ಏನು ಕರಾವಳಿಯ ಭಾಗದ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಆ ಜಡ್ಜ್ಮೆಂಟ್ ಕಾಪಿ ನಾನು ಓದಿದ್ದೀನಿ, ನೋವಾಗಿದೆ, ಅದರ ಪರವಾಗಿ ದನಿ ಎತ್ತಿದ್ದೆ ಒಂದು ತಪ್ಪಾಗ್ಬಿಡ್ತಾ? ಜನರಿಗೆ ನ್ಯಾಯ ಕೇಳಿದ್ದೆ ಒಂದು ತಪ್ಪಾಗೋಯ್ತಾ? ನಿಜಕ್ಕೂ ಎರಡೂವರೆ ವರ್ಷದ ನನ್ನ ಅಕ್ಷರ ಮೀಡಿಯಾ ಬಂದಾಗಿದೆ ಅಂತ ಗೊತ್ತಾದಾಗ ಮನಸ್ಸು ತಳಮಳ ಆಗುತ್ತೆ ರೀ, ಬಹಳ ನೋವಾಗುತ್ತೆ, ಹೇಳಿಕೊಳ್ಳಕ್ಕಾಗದಷ್ಟು ನೋವಾಗುತ್ತೆ. ಸಾವಿರದ ನಾನೂರ ಎಂಬತ್ತೊಂಬತ್ತು ವಿಡಿಯೋಗಳು ಸ್ವತಃ ವಿಚಾರಗಳನ್ನ ವಿಶ್ಲೇಷಣೆ ಮಾಡೋದಿದೆಯಲ್ಲ, ಎಷ್ಟು ನೋವಾಗುತ್ತೆ ರೀ ಅದು ಹೋಗ್ ಹೋಗಿದೆ ಅಂತ ಅಂದಾಗ. ಹದಿನೈದು ದಿನಗಳಿಂದ ನನಗೊಂದು ಸ್ವಲ್ಪ ಹಿಂಟ್ ಬಂದಿತ್ತು, ಅದಕ್ಕೋಸ್ಕರ ಅಕ್ಷರ ಮೀಡಿಯಾ ಪ್ಲಸ್ ಅಂತೇಳಿ ಒಂದು ಚಾನಲ್ ಮಾಡಿದ್ವಿ. ಆದರೂ ಈ ಚಾನಲ್ ಜೀವ ಇತ್ತು, ಹೋಗ್ತಾ ಇದೆ, ಸರಿ ಹೋಗುತ್ತೆ ಅಂತ ನಾವು ತಿಳ್ಕೊಂಡ್ವಿ. ಆದರೆ ನಿನ್ನೆ ನಮ್ಮ ಚಾನಲ್ ಬಂದಾಗಿದೆ. ಆದರೆ ಧ್ವನಿ ಅಡಗಿಸುವಂತಹ ಕೆಲಸ ಯಾರ ಕೈಯಲ್ಲೂ ಆಗಲ್ಲ. ಒಂದು ಅಕ್ಷರ ಮೀಡಿಯಾ ಬಂದ್ ಮಾಡಿಸಿರ್ಬೋದು, ಆದರೆ ರಾಜು ಮೌರ್ಯ ದಾವಣಗೆರೆಯ ಧ್ವನಿಯನ್ನ ಅಡಗಿಸೋದಕ್ಕೆ ಇವ್ರ ಕೈಯಲ್ಲಿ ಆಗೋದಿಲ್ಲ. ಸತ್ಯದ ಪರವಾಗಿ ದನಿ ಎತ್ತುತ್ತೇನೆ, ನ್ಯಾಯದ ಪರವಾಗಿ ದನಿ ಎತ್ತುತ್ತೇನೆ. ಅನ್ಯಾಯದ ವಿರುದ್ಧ ಅನ್ಯಾಯದ ವಿರುದ್ಧ ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ದನಿ ಎತ್ತುತ್ತೆ. ಒಂದಂತೂ ಸತ್ಯ, ಸತ್ಯಕ್ಕೆ ಯಾವತ್ತಿದ್ರೂ ಜಯ ಸಿಗುತ್ತೆ, ಆದರೆ ಲೇಟ್ ಆಗುತ್ತೆ. ಈ ಏನು ತಾತ್ಕಾಲಿಕವಾಗಿ ಸಂತೋಷ ಪಟ್ಟು ಖುಷಿ ಪಡ್ತಾ ಇರ್ಬೋದು, ಆದರೆ ಸತ್ಯದ ಕೊರಳನ್ನ ಇಚ್ಕಿದ್ದೀರಿ ನೀವು, ನ್ಯಾಯವನ್ನ ಕೊಲೆ ಮಾಡಿದ್ದೀರಿ ನೀವು. ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈ ಜನನೂ ಹಾಗೆ ಇದಾರೆ ರೀ. ಈ ಜನಕ್ಕೆ ಸತ್ಯ ಬೇಡ, ನ್ಯಾಯ ಬೇಡ, ನೀತಿ ಬೇಡ. ಈ ಭರತ ಖಂಡದಲ್ಲಿ ನಾವು ಹಿಂದೂ ಸಂಸ್ಕೃತಿ, ನಾವು ಹಿಂದೂಗಳು ಅಂತೆಲ್ಲ ಮಾತನಾಡ್ತೀರಲ್ಲ, ಸತ್ಯದ ಪರವಾಗಿ ನಡ್ಕೊಳ್ತಾ ಇದ್ದೀರಾ? ಬರೀ ರಂಜನೀಯ ವಿಚಾರಗಳನ್ನ ಮಾತನಾಡ್ತಾ ಇದ್ದೀರಿ, ಬರೀ ಫೇಕ್ ನ್ಯೂಸ್ಗಳನ್ನ ನೀವು ನೋಡ್ತಾ ಇದ್ದೀರಿ, ಬರೀ ಅಂಥವ್ರಿಗೆ ನೀವು ಪ್ರೋತ್ಸಾಹ ಕೊಡ್ತಾ ಇದ್ದೀರಿ. ಇಲ್ಲಿ ಅನ್ಯಾಯ ಆಗ್ತಾ ಇದೆ ಪ್ರಶ್ನೆ ಮಾಡಿ ಅಂತ ಹೇಳಿದ್ರೆ ಯಾರೂ ಪ್ರಶ್ನೆ ಮಾಡ ಮಾಡದಂತಹ ಏನು ನಿಸ್ಸಹಾಯಕರಾಗಿರ್ತೀರಿ ನೀವು. ಮಾತನಾಡಬೇಕು ಸರ್. ದಾರಿ ತಪ್ಪುತ್ತಿರುವಂತಹ ಮಾಧ್ಯಮಗಳು, ಜವಾಬ್ದಾರಿಯನ್ನು ಕಳೆದುಕೊಳ್ತಾ ಇರುವಂತಹ ಮಾಧ್ಯಮಗಳು, ಈ ಎಲ್ಲದನ್ನು ನಾವು ನೋಡ್ತಾ ಇದ್ರೆ ಈ ಭಾರತ ದೇಶಕ್ಕೆ ಯಾಕೆ ಸ್ವತಂತ್ರ ಬಂತು ಅಂತ ನಮಗೆ ನಾವೇ ಪ್ರಶ್ನೆ ಮಾಡಿಕೊಳ್ಳುವಂತಹ ಪರಿಸ್ಥಿತಿಗೆ ಬಂದಿದ್ದೇವೆ. ಎಂತೆಂತಹ ವಿಚಾರಗಳನ್ನ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಮಹಾಕುಂಭ ಮೇಳದ ಬಗ್ಗೆ ಬರ್ತಾ ಇದೆ. ಮಹಾಕುಂಭ ಮೇಳದಲ್ಲಿ ಏನು ಜ ಮೂವತ್ತಕ್ಕೂ ಹೆಚ್ಚು ಜನ ಜೀವ ಕಳ್ಕೊಂಡಿದ್ರ ಬಗ್ಗೆ ಬರ್ತಾ ಇದೆ, ವ್ಯವಸ್ಥೆಯ ಬಗ್ಗೆ ಬರ್ತಾ ಇದೆ. ಇಲ್ಲಿ ನೂರ ಏನು ನೂರ ನಲವತ್ನಾಲ್ಕು ವರ್ಷಗಳ ನಂತರ ಮಹಾಕುಂಭಮೇಳ ನಡೆಯುತ್ತೆ ಅಂತ ಹೇಳಿದ್ರೆ ಅಲ್ಲಿ ದಾಖಲೆ ಹೇಳ್ತಾ ಇರುವುದು ತಪ್ಪು ದಾಖಲೆಗಳು ಕೊಡ್ತಾ ಇದ್ದಾರೆ ಅಂತ. ಇದ್ರ ಬಗ್ಗೆ ಯಾರು ಮಾತಾಡೋದಿಲ್ಲ. ನಮ್ಮ ನಾಳುವಂತಹ ಸರ್ಕಾರಗಳು ಯಾವ ರೀತಿ ಜನರಿಗೆ ಮೋಸ ಮಾಡ್ತಾ ಇದ್ದಾವೆ ಅನ್ನೋ ವಿಚಾರಗಳನ್ನ ಜನರು ಪ್ರಶ್ನೆನೇ ಮಾಡೋದಿಲ್ಲ, ವಿಶ್ಲೇಷಣೆ ಮಾಡೋದಿಲ್ಲ. ನಮ್ಮ ತೆರಿಗೆ ಹಣವನ್ನ ಬಳಸ್ಕೊಂಡು ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ ರಾಜಕಾರಣಿಗಳು ಮಾತಾಡೋದಿಲ್ಲ. ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೀತಾ ಇದೆ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಹೇಳ್ತಾರೆ, ಹದಿನಾರು ಲಕ್ಷ ಹೆಣ್ಣು ಮಕ್ಕಳು ಕಾಣೆಯಾಗ್ತಾ ಇದ್ದಾರೆ ಅಂತ ಅವರೇ ಹೇಳ್ತಾರೆ. ಯಾಕ ಕಾಣೆ ಆಗ್ತಾ ಇದ್ದಾರೆ, ಹೆಣ್ಣು ಮಕ್ಕಳನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ ಅನ್ನೋ ವಿಚಾರವನ್ನ ನಾವ್ ಯಾರು ಪ್ರಶ್ನೆನೂ ಮಾಡೋದಿಲ್ಲ, ನಾವ್ ಯಾರು ಅದ್ರ ಬಗ್ಗೆ ವಿಚಾರನೂ ಮಾಡೋದಿಲ್ಲ. ನಾವು ನಾವು ಚೆನ್ನಾಗಿರ್ಬೇಕು, ನಮ್ಮ ಮನೆ ಸೇಫ್ ಆಗಿರ್ಬೇಕು. ಹಾಗಾದ್ರೆ ಭಾರತ ದೇಶದಲ್ಲಿ ಹುಟ್ಟಿರುವಂತ ಪ್ರಜೆಗಳಾದ ನಮ್ಮ ನಮ್ಮ ಕರ್ತವ್ಯ ಏನು? ನಮ್ಮ ಹಕ್ಕುಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೀವಾ? ಖಂಡಿತ ಇಲ್ಲ. ಇವತ್ತು ಸತ್ಯದ ಕೊರಳನ್ನ ಹಿಚ್ಕಿದಾರಲ್ಲ ಇವರು, ನ್ಯಾಯದ ಜೀವವನ್ನು ತೆಗಿಲಿಕ್ಕೆ ಹೊರಟಿದಾರಲ್ಲ ಇವರು. ಒಂದು ಸಾರಿ ಅವರು ಆತ್ಮಾವಲೋಕನ ಮಾಡ್ಕೊಂಡಿದ್ದಿದ್ರೆ ಬಹುಶಃ ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಅವರು ಏನು ಎಶ್ ಎಲ್ಲ ವಿಡಿಯೋಗಳನ್ನ ನೋಡಿದ್ರೆ ಈ ವ್ಯಕ್ತಿ ಸಮಾಜದ ಪರ ಕಳಕಳಿಯುಳ್ಳಂತಹ ವ್ಯಕ್ತಿ ಇವತ್ತು ಸಮಾಜವನ್ನ ಜಾಗೃತಿಗೊಳಿಸುವಂತ ಕೆಲಸ ರಾಜು ಮೌರ್ಯ ದಾವಣಗೆರೆ ಅವರು ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೆ ಅನ್ಸಿದ್ದಿದ್ರೆ ಬಹುಶಃ ನಿಮ್ಮ ಅಕ್ಷರ ಮೀಡಿಯಾದ ಕೊರಳನ್ನ ಇಚಿಕ್ತಾ ಇರಲಿಲ್ಲ. ಅಷ್ಟು ಸುಲಭ ಅಲ್ಲ. ಎರಡೂವರೆ ವರ್ಷದ ಈ ಮಗುವನ್ನ ಇವರು ಏನೋ ಕೋಮಾ ಸ್ಟೇಜಿಗೆ ತಗೊಂಡೋಗಿದ್ದಾರೆ ಅಂತಂದಾಗ ನಾವು ಯಾರನ್ನು ದೂಷಣೆ ಮಾಡ್ತಾ ಇಲ್ಲ, ಯಾರನ್ನು ನಾವು ಅವರು ಅವ್ರ ಬಗ್ಗೆ ಕೆಟ್ಟದಾಗಿ ನಾವು ಮಾತಾಡಿರಲಿಲ್ಲ. ನಾವು ಮಾತನಾಡಿದ್ದಂಥದ್ದು, ಹೇಳ್ತಾ ಇದ್ದಂಥದ್ದು ಅಲ್ಲಿ ಅನ್ಯಾಯ ಆಗಿದೆ, ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿ ಅಂತೇಳಿ ಜನರಿಗೆ ಜಾಗೃತಿ ಮೂಡಿಸಿರಿ ಅಂತೇಳಿ ಹೇಳುವಂಥದ್ದು.
ಹಿಂದೂ ಧರ್ಮದ ಬಗ್ಗೆ ಮಾತನಾಡ್ತಾ ಇರುವಂಥದ್ದು. ಕೇಸರಿ ಶಾಲು ಹಾಕೊಂಡು ಹಿಂದೂ ಧರ್ಮ ಹಿಂದೂ ಧರ್ಮ ಅಂತೀರಿ, ಆ ಕೇಸರಿ ಹಾಕೊಂಡಿರುವಂತಹದ್ದು ಹಿಂದೂ ಧರ್ಮ ಹಿಂದೂವಾದಿಗಳೇ, ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿ ಅಂತ ಕೇಳಿರುವಂಥದ್ದು ಅದು ತಪ್ಪ, ಅದು ತಪ್ಪ. ಈ ಬಡವರ ಮಕ್ ಮನೆ ಮನೆಗಳಲ್ಲಿ ಏನು ಇದು ಸಾಲದ ಶೂಲದಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾರೆ, ಅದರಿಂದ ಹೊರಗಡೆ ಬನ್ನಿ, ಸ್ವಾವಲಂಬಿಗಳಾಗಿ ಬದುಕಿ ಅಂತ ಹೇಳ್ತಾ ಇರುವುದು ತಪ್ಪ. ರಾಜಕಾರಣಿಗಳು ಜನರ ತೆರಿಗೆ ಹಣದಿಂದ ಸಾವಿರಾರು ಕೋಟಿ ರೂಪಾಯಿ ಮಾಡ್ತಾ ಇದ್ದಾರೆ, ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡ್ತಾ ಇದ್ದಾರೆ, ಅದನ್ನ ತಪ್ಪು ಅಂತ ಹೇಳಿದ್ದೇ ಅಕ್ಷರ ಮೀಡಿಯಾದ ಒಂದು ತಪ್ಪ. ಗೊತ್ತಿಲ್ಲ. ನಾವು ಸಹ ನಾಟಕ ಮಾಡಬೇಕಾಗಿತ್ತ, ನಾವು ಸಹ ರಂಜನೀಯವಾಗಿ ಮಾತನಾಡಬೇಕಾಗಿತ್ತ, ದೊಡ್ಡ ದೊಡ್ಡದಾಗಿ ಏನಾದರೂ ಮಾತನಾಡಬೇಕಾಗಿತ್ತ? ಇವೆಲ್ಲ ಮಾತಾಡಿದ್ರೆ ನನ್ನ ಯೂಟ್ಯೂಬ್ ಚಾನಲ್ಲು ಇನ್ನು ಲಕ್ಷ ಲಕ್ಷ ವ್ಯೂಸ್ ಬರ್ತಿತ್ತು, ಕೋಟಿ ಕೋಟಿ ವ್ಯೂಸ್ ಬರ್ತಿತ್ತು, ನನಗೂ ಬೇಕಾದಷ್ಟು ಹಣ ಬರ್ತಿತ್ತು. ಆದರೆ ನಮ್ಮ ಇಂಟೆನ್ಷನ್ ಅದಾಗಿರ್ಲಿಲ್ಲ, ಅಕ್ಷರ ಮೀಡಿಯಾದ ಇಂಟೆನ್ಷನ್ ಅದಾಗಿರ್ಲಿಲ್ಲ. ಈ ದೇಶ ನಮಗೆ ಏನು ಸ್ವತಂತ್ರ ಕೊಟ್ಟಿದೆ, ಒಂದು ಅವಕಾಶ ಕೊಟ್ಟಿದೆ. ಈ ದೇಶದಲ್ಲಿ ಏನು ವಾಕ್ ಸ್ವಾತಂತ್ರ್ಯ ಇದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ನಮಗೆ ಗೊತ್ತಿರುವಂತಹ ತಪ್ಪುಗಳ ಬಗ್ಗೆ ಹೇಳುವಂತಹ ಕೆಲಸ ನಿಮ್ಮ ಅಕ್ಷರ ಮೀಡಿಯಾ ಇವತ್ತರೆಗೂ ಮಾಡಿದೆ. ಇನ್ನೂ ಸಹ ನಿಮ್ಮ ಅಕ್ಷರ ಮೀಡಿಯಾ ಜೀವಂತವಾಗಿದೆ, ಆದರೆ ಅಪ್ಲೋಡ್ ಆಗ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ. ಇವತ್ತಿಗೂ ಸಹ ನಿಮ್ಮ ಅಕ್ಷರ ಮೀಡಿಯಾವನ್ನು ನೀವು ಸರ್ಚ್ ಮಾಡಿ ನೋಡಿ, ಸರ್ಚ್ ಮಾಡಿದ್ರೆ ಅಕ್ಷರ ಮೀಡಿಯಾ ಕಾಣೋದಿಲ್ಲ. ನೀವು ಹಳೆಯ ವಿಡಿಯೋಗಳನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ. ಯಾವತ್ತಿಗೂ ಸಹ ನಿಮ್ಮ ಅಕ್ಷರ ಮೀಡಿಯಾ ದಾರಿ ತಪ್ಪಿಲ್ಲ, ತಪ್ಪಿಲ್ಲ, ತಪ್ಪೋದು ಇಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಮತ್ತೊಮ್ಮೆ ಅಕ್ಷರ ಮೀಡಿಯಾ ಪ್ಲಸ್ ಮೂಲಕ ಬರ್ತಾ ಇದೆ. ಇವತ್ತಿನಿಂದ ಆ ಚಾನೆಲ್ನಲ್ಲಿ ಅಕ್ಷರ ಮೀಡಿಯಾ ಪ್ಲಸ್ನಲ್ಲಿ ವಿಡಿಯೋಗಳು ಅಪ್ಲೋಡ್ ಆಗುತ್ತೆ. ದಯಮಾಡಿ ಈ ಅಕ್ಷರ ಮೀಡಿಯಾವನ್ನ ಏನು ಎರಡೂವರೆ ವರ್ಷದಿಂದ ಅಕ್ಷರ ಮೀಡಿಯಾವನ್ನ ನೀವು ಬೆಂಬಲಿಸಿ, ಪ್ರೋತ್ಸಾಹಿಸಿ ಅದನ್ನು ಈ ಮಟ್ಟಿಗೆ ತಗೊಂಡು ಬಂದ್ರಿ. ಆತ್ಮಸ್ಥೈರ್ಯ ಕುಗ್ಗಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಆತ್ಮಸ್ಥೈರ್ಯ ಕುಗ್ಗಿಸುವಂಥದ್ದು ಆ ದೇವರು ಮಾಡಬೇಕೇ ಹೊರತು ಈ ಜನರಿಂದ ಆಗೋ ಕೆಲಸ ಅಲ್ಲ. ನಿಮ್ಮ ಅಕ್ಷರ ಮೀಡಿಯಾ ಇವತ್ತಿಂದ ಮತ್ತೊಮ್ಮೆ ಅಕ್ಷರ ಮೀಡಿಯಾ ಪ್ಲಸ್ನ ಮೂಲಕ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಅಕ್ಷರ ಮೀಡಿಯಾದ ವಿಷ ವಿಚಾರಗಳು, ವಿಶ್ಲೇಷಣೆಗಳು ನಿಮಗೆ ಸರಿ ಇದೆ, ನಿಮ್ಮ ಅಕ್ಷರ ಮೀಡಿಯಾ ಹೋಗ್ತಾ ಇರುವಂಥ ದಾರಿ ಸರಿ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ದಯಮಾಡಿ ನಿಮ್ಮ ಅಕ್ಷರ ಮೀಡಿಯಾ ಪ್ಲಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ, ವಿಡಿಯೋಗಳನ್ನು ಹಾಕ್ತೇವೆ, ಪ್ರೋತ್ಸಾಹ ನೀಡಿ. ಯಾಕಂದ್ರೆ ಒಂದು ವಿಡಿಯೋ ಮಾಡೋದಕ್ಕೆ ಎಷ್ಟು ಶ್ರಮ.